ಮಾದೇವಿ, ಮಗ ಇದ್ದ ಅಭ್ಯಾಸವನ್ನು ಮುಗಿಸಿಕೊಂಡು ಈ ಊರಿಗೆ ಬಂದು ಮೂರು ತಿಂಗಳಾಯಿತು. ಆ ಮೂರು ತಿಂಗಳ ಅವಧಿಯಲ್ಲಿ ಬಾಳೆ ತೋಟ, ಕಬ್ಬಿನ ಜಮೀನು ತೋರಿಸುವಷ್ಟರಲ್ಲಿ ಮಗ ಮಾಂತೇಶ ಸುಸ್ತಾಗಿ ಹೋಗಿದ್ದಾನೆ. ಮತ್ತೆ ಸಮಯ ಸಿಕ್ಕಾಗ ನಮ್ಮ ಆಸ್ತಿಯೆಲ್ಲ ತೋರಿಸಿದ್ರಾಯ್ತು. ನೀನು ನಿನ್ನ ತಾಯಿ ಮಗ ಸೇರಿ ಬೇಗ ಮನೆಗೆ ನಡೀರಿ. ನಾನು ಒಂದು ಸ್ವಲ್ಪ ರುದ್ರನ ಮನೆ ಕಡೆಗೆ ಹೋಗಿ ಬರ್ತೇನೆ.
ಅಲ್ಲ ರೀ, ಹೇಗಿದ್ರು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಅವನ ಮಗಳ ಮದುವೆ ಇದೆ. ಆಗ್ಲೇ ಎಲ್ಲರೂ ಹೋದ್ರಾಯ್ತಲ್ವಾ? ಇವತ್ತು ಬೆಳಗ್ಗೆಯಿಂದ ಓಡಾಡಿ ತುಂಬಾ ಆಯಾಸಗೊಂಡಿದ್ದೀರಾ. ನಡೀರಿ, ನಾವೆಲ್ಲರೂ ಮನೆಗೆ ಹೋಗೋಣ.
ನಾಳೆನೇ ಹೋಗಬಹುದಾಗಿತ್ತು ಮಾದೇವಿ, ಆದರೆ ಇವತ್ತು ಐವತ್ತು ಸಾವಿರ ಬೇಕಂತ ನಾಲ್ಕು ದಿನದಿಂದ ಹೇಳಿದ್ದ ರುದ್ರ. ಹೇಳಿದ ಮೇಲೆ ನಾವು ಯಾವತ್ತಿಗೂ ಹಣವನ್ನು ತಪ್ಪಿಸಬಾರದು. ಮದುವೆ ಅಂದ ಮೇಲೆ ಅವನ ತಲೆಯಲ್ಲಿ ಹತ್ತಾರು ಚಿಂತೆಗಳು ತುಂಬಿರುತ್ತವೆ. ಅದಕ್ಕಾಗಿ ನಾನು ರುದ್ರನ ಮನೆಗೆ ಹೋಗಿ ಹಣ ಕೊಟ್ಟು ಬರ್ತೇನೆ.
ಅಪ್ಪಾಜಿ, ಅವಶ್ಯ ಆ ಅಂತ ಅವಶ್ಯಕತೆ ತೆಗೆದುಕೊಳ್ಳೋ ಅವಶ್ಯಕತೆ ನಿನಗಿಲ್ಲ ಅಪ್ಪಾಜಿ. ಆ ರುದ್ರನೇ ಈ ಕಡೆಗೆ ಬರೀತಿದ್ದಾನೆ ನೋಡ ಅಪ್ಪಾಜಿ.
ಏನ್ರಿ ದಣ್ಯರ, ತಂದೆ ತಾಯಿ ಮಗ ಕೂಡಿಕೊಂಡು ಯಾವುದಾದ್ರೂ ದೇವಸ್ಥಾನಕ್ಕೆ ಹೊರಟಿದ್ದೀರಾ, ಇಲ್ಲ ಯಾವುದಾದ್ರೂ ಸಮಸ್ಯೆಯನ್ನು ಬಗೆಹರಿಸಲು ಹೊರಟಿದ್ದೀರಾ?
ಸಮಸ್ಯೆ ಸಮಯ ಬಗೆಹರಿರುವಾಗ ನಮ್ಮ ಮನೆ ಸಮಸ್ಯೆಗಳು ನಮಗೆ ತಿಳಿದಂತೆ ಆಗಿದೆ ರುದ್ರ. ಆದ ಕಾರಣ ಮಾಂತೇಶನಿಗೆ ನಮ್ಮ ಮನೆ ವ್ಯವಹಾರಗಳನ್ನೆಲ್ಲ ಅವನಿಗೆ, ಅದಕ್ಕಾಗಿ ನಮಗಿರುವ ಆಸ್ತಿ, ಅಂತಸ್ತು, ಗದ್ದೆ ಎಲ್ಲವನ್ನು ತೋರ್ಸ ತೋರಿಸ್ತೇವೆ. ಇವತ್ತು ತುಂಬ ಭಯಂಕರ ಬಿಸಿಲು, ಸ್ವಲ್ಪ ಸುಸ್ತಾಗಿ ಹೋಗಿದ್ದಾನೆ ಮಾಂತೇಶ. ಅದಕ್ಕೆ ಮನೆ ಕಡೆಗೆ ಹೊರಟಿದ್ದೇವೆ.
ಹೇಗೋ ಮನೆ ಕಡೆನೇ ಹೊರಟಿದ್ದೀರಿ, ನಮ್ಮ ಮನೆ ಹತ್ತಿರನೇ ಬಂದಿದ್ದೀರಿ. ಮಾಂತೇಶಪ್ಪ ದಣಿಯರು ಒಂದು ಸಲವಾದರೂ ನಮ್ಮ ಮನೆಗೆ ಬಂದಿಲ್ಲ. ಇವತ್ತು ಎಲ್ಲರೂ ಈ ಬಡವನ ಮನೆಯಲ್ಲಿ ಹೆಜ್ಜೆ ಇಟ್ಟು ಹೋದರೆ ನನ್ನ ಜೀವನ ಒಂದು ಸ್ವಲ್ಪ ಪಾವನ ಆಗಬಹುದು ದಣಿಯರ.
ನೋಡಪ್ಪ, ಇದೀಗ ತಾನೇ ಬಿಸಿಲಲ್ಲಿ ನಡ್ಕೊಂಡು ಬಂದು ನಮಗೆಲ್ಲ ತುಂಬಾ ಆಯಾಸ ಆಗಿದೆ. ಹೇಗಿದ್ರು ನಾಳೆ ಬೆಳಗ್ಗೆ ನಿನ್ನ ಮಗಳ ಮದುವೆಗೆ ಬರ್ಬೇಕಲ್ಲ, ಆವಾಗ ಖಂಡಿತವಾಗಿ ಬರ್ತೀವಿ ಬಿಡಪ್ಪ.
ದಣಿಯರ, ನೀವು ತಪ್ಪದೆ ನನ್ನ ಮಗಳ ಮದುವೆಗೆ ಬರಬೇಕು ನೋಡ್ರಿ.
ಖಂಡಿತ ಬರ್ತೇನೆ.
ದೇವರು ಕೂಡಿಸಿದಾಗೆ ನೀವು ಎಲ್ಲರೂ ಒಳ್ಳೆ ಸಮಯಕ್ಕೆ ಬಂದಿದ್ದೀರಿ. ತಪ್ಪಲಾರದೆ ನನ್ನ ಮಗಳ ಮದುವೆಗೆ ಬರಬೇಕು ದಣಿಯರ.
ಖಂಡಿತವಾಗಲೂ ಬರುತ್ತೇನೆ.
ಅಪ್ಪಾರ, ನಾ ಇನ್ನು ಬರ್ತೀನಿ. ಒಂದು ವೇಳೆ ನಮ್ಮ ಮಗಳ ಮದುವೆಗೆ ಬರಿಲ್ಲವೆಂದರೆ ನೀವು ನಾನು ಕರೀಲಿಕ್ಕೆ ಬರಲಿಲ್ಲವೆಂದರೆ ನೀವು ಸಿಟ್ಟಾಗಬಾರದು ನೋಡಿ. ನಾಳೆ ಬಂದ ಬೀಗರಿಗೆ ಉಳಿದುಕೊಳ್ಳುವುದಕ್ಕೆ ಆಂಜನೇಯ ದೇವಸ್ಥಾನದಲ್ಲಿ ರೂಮಿನ ವ್ಯವಸ್ಥೆ ಮಾಡಬೇಕು. ನಾನು ಸ್ವಲ್ಪ ಮುಂದೆ ನಿಂತು ಎಲ್ಲ ಕೆಲಸವನ್ನು ಮಾಡುತ್ತೇನೆ ದಣಿಯರ. ನಿಮಗೆ ಬೇಕಾದವರನ್ನು ಅಲ್ಲಿಗೆ ಕಳಿಸಿಬಿಡಿ. ನಾನು ಸ್ವಲ್ಪ ಮುಂದೆ ನಿಂತು ಕೆಲಸ ಮಾಡುತ್ತೇನೆ.
ಅಷ್ಟೇ ಮಾಡು ರುದ್ರ, ನಿನ್ನನ್ನು ಯಾರು ಬೇಡ ಅನ್ನುತ್ತಾರೆ? ಹೋಗು ರುದ್ರ, ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಹೋಗು.
ಆಯ್ತ್ರಪ್ಪ, ನಾ ಇನ್ನು ಬರುತ್ತೇನೆ.
ಪಾಪ ರುದ್ರ, ಮಗಳ ಮದುವೆ ಅಂದರೆ ಮನ ತುಂಬಿ ಇಲ್ಲಿ ಒದ್ದಾಡುತ್ತಿದ್ದಾನೆ. ಮಗಳ ಮದುವೆ ಅಂದ ಮೇಲೆ ಎತ್ತವರಿಗೆ ಬಲು ಹಿಗ್ಗಂತೆ. ನಡಿ, ಇದೇನು ಮಾದೇವಿ, ಮಾತಿನ ಮರದಲ್ಲಿ ರುದ್ರನಿಗೆ ಹಣ ಕೊಡುವುದೇ ಮರೆತು ಬಿಟ್ಟೆ. ಛೇ ಛೇ, ಅವನಾದರೂ ನೆನಪು ಮಾಡಬಹುದಾಗಿತ್ತೆ. ನೀವು ನಡೆಯರಿ, ನಾನು ರುದ್ರನ ಮನೆ ಕಡೆಗೆ ಹೋಗಿ ಬರ್ತೇನೆ.
ಅಲ್ಲ ರೀ, ನೀವ್ ಯಾಕ್ರಿ ಹೋಗ್ತೀರಾ? ಬೆಳಗ್ಗೆಯಿಂದ ಓಡಾಡಿ ನಿಮಗೆ ತುಂಬಾ ಸುಸ್ತಾಗ್ತಿದೆ ಅಂತ ಹೇಳ್ತಾ ಇದ್ದೀರಾ. ಹೇಗಿದ್ರು ಮಾಂತೇಶ್ ಇದಾನಲ್ಲ, ಅವನೇ ಕೊಟ್ಟು ಬರ್ತಾನೆ. ಮಾಂತೇಶ ನೋಡಪ್ಪ, ರುದ್ರ ಇಲ್ಲೇ ದೇವಸ್ಥಾನದ ಹತ್ರ ಇರ್ತಾನೆ, ಹೋಗಿ ಅವನಿಗೆ ಹಣ ಕೊಟ್ಟು ಬಾ. ಅವನ ಕೈಲೇ ಕೊಟ್ಟು ಕಳಿಸ್ರಿ.
ಮತ್ತೇಕೆ ಅವನನ್ನು ಕಳಿಸಿಕೊಡುವೆ? ನಾನೇ ಹೋಗಿ ಬರ್ತಿದ್ದೆ.
ಅಪ್ಪಾಜಿ ಅಪ್ಪಾಜಿ ನನ್ನ ಕೈಯಲ್ಲೇ ಕೊಡಿ, ನಾನು ಹೋಗಿ ಕೊಟ್ಟು ಬರುತ್ತೇನೆ. ನೀವು ತುಂಬ ಆಯಾಸಗೊಂಡಿದ್ದೀರಿ, ಆ ಮನೆಗೆ ಹೋಗಿ ರೆಸ್ಟ್ ತಗೊಳ್ರಿ ಅಮ್ಮ ನೀನು.
ಮಾಂತೇಶ, ಅವನು ಎಲ್ಲಿರುತ್ತಾನಂತ ಹೋಗಿ ಕೊಟ್ಟು ಬರ್ತೀರಿಯೋ ನೀನು? ಇದ್ದರೆ ಗುಡಿ ದೇವಸ್ಥಾನದಲ್ಲಿರ್ತಾನೆ, ಇಲ್ಲದಿದ್ದರೆ ಮನೆಯಲ್ಲೇ ಇರುತ್ತಾನೆ. ಚೆನ್ನಾಗಿ ಹೇಳಿ ಬಾ, ಇದು ಹತ್ತು ಸಾವಿರ ಅದೇ ಅಂತ. ಎಲ್ಲರಿಗೆ ಕೊಟ್ಟು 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 ಜೀವನ ಸಣ್ಣ. ಹೋಗಿ ಕೊಟ್ಟು ಹೋಗು.
ಸರಿ ಅಪ್ಪಾಜಿ, ನಾನು ಬರುತ್ತೇನೆ.
ಮಾದೇವಿ, ಹೊಟ್ಟೆ ಭಾರಿ ಸಿತ್ತಿದೆ ಊಟಕ್ಕೆ.
ಹೌದು ರೀ, ನನಗೂ ತುಂಬಾ ಬಾಯಾರಿಕೆ ಆಗಿದೆ. ನಡೀರಿ ಮನೆಗೆ ಹೋಗೋಣ ಬನ್ನಿ.
ರುದ್ರ, ರುದ್ರ, ಏ ರುದ್ರ, ಯಾರಿದ್ದೀರಿ ಮನೆಯಲ್ಲಿ?
ಯಾರು? ಓಹೋ, ನೀನಾ? ನೀನು ಕೂಗಿದ್ದು ನೋಡಿ ನಮ್ಮ ಮನೆಗೆ ಯಾರೋ ಅತಿಥಿ ಬಂದಿರಬೇಕು ಅಂತ ಆತುರದಿಂದ ಬಂದೆ. ಆದ್ರೆ ನೀನು ನನಗೆ ಬೆನ್ನು ಹತ್ತಿದ ಬೇತಾಳ. ಯಾಕೋ ಅಂದ ಬೆಂಗಳೂರಿನಲ್ಲಿ ನನ್ನ ಬೆನ್ನು ಹತ್ತಿದ ಸಾಲದು ಅಂತ ಇಲ್ಲಿವರೆಗೂ ನನ್ನನ್ನು ಹುಡ್ಕೊಂಡು ಬಂದಿದ್ಯಾ? ಕಂಡವರ ಮನೆಗೆ ಹೇಳದೆ ಕೇಳದೆ ಬಂದಿದ್ಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಏಸಿ ಜನ್ಮಕ್ಕೆ. ಏ ಮಾಂತೇಶ, ನಿನ್ನ ಜೊತೆಲಿ ಮಾತನಾಡ್ತಾ ಇರೋದು ಏನಾದ್ರೂ ಮಾತನಾಡು. ನೀನು ಇಲ್ಲಿಗೇಕೆ ಬಂದೆ?
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ ಅಂಬಿಕಾ. ಬರುವ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ. ಇನ್ನೊಬ್ಬರ ಮನೆಗೆ ತಪ್ಪಿ ಹೆಜ್ಜೆ ಇಡಲು ಲಜ್ಜೆ ಕೆಟ್ಟ ಪುರುಷ ನಾನಲ್ಲ.
ಹೌದು, ಅವರೇ ನನ್ನ ತಂದೆ, ನಾನು ಅವರ ಮಗಳು. ಏಕೆ ನನ್ನಿಂದ ನಿಮಗೇನಾಗ್ಬೇಕು? ಈಗ ಸದ್ಯಕ್ಕೆ ನೀನು ಇಲ್ಲಿಗೇಕೆ ಬಂದಿದ್ಯೋ ಅಷ್ಟು ಮಾತ್ರ ಹೇಳು.
ನಾನು ಈ ಊರಿನ ಧನರಾಜನ ಏಕೈಕ ಪುತ್ರನಾದ ಮನುಷ್ಯನಿ ಅಂತಂದೇಳಿ.
ಅಂದ್ರೆ ನೀನು ನಮ್ಮ ಧನ್ರಾಜ್ ದಣಿ ಮಗನ?
ಹೌದು. ಹೇಗೆ ಅಂಬಿಕಾ, ಹೇಗೆ ಅಂಬಿಕಾ, ಮೈಯಲ್ಲಿ ಹರಿಯುತ್ತಿರುವ ರಕ್ತ ಎಪ್ಪುಗಟ್ಟಿತೆ ಅಥವಾ ನಿಂತ ನೆಲವೇ ಕುಸಿದಂತಾಯ್ತೆ
ಛೇ ಛೇ, ಹಾಗೇನಿಲ್ಲ. ನೀನು ಧನ್ರಾಜ್ ದಣಿಗಳ ಮಗ ಅಂತ ಗೊತ್ತಾದ್ಮೇಲೆ ಮನಸ್ಸಿಗೆ ಯಾಕೋ ಏನೋ ತುಂಬಾ ನೋವಾಗ್ತಾ ಇದೆ.
ಅಥವಾ ಮಾತನಾಡುವ ನಾಲಿಗೆ ನಾಚಿಕೊಂಡೈತೆ? ಹೇಗೆ ಅಂಬಿಕಾ, ಹೇಗೆ
ಹ, ಏನಿಲ್ಲ, ಸಾವಿರಾರು ಜನರಿಗೆ ಬುದ್ಧಿ ಹೇಳುವ ಶಿವ ಶರಣರ ಮಠದಲ್ಲಿ ಬುದ್ಧಿ ಮಾತನ್ನ ಕೇಳುವ ಗಿಳಿ ಮರಿ ಹುಟ್ಟುವ ಬದಲು ಏಲುಬ ತಿನ್ನುವ ನಿನ್ನಂತ ನಾಯಿ ಹುಟ್ಟಿತಲ್ಲ ಎಂದು ವ್ಯಥೆ ಆಗ್ತಾ ಇದೆ.
ಅಂಬಿಕಾ? ನಾಲಿಗೆ ಸ್ವಲ್ಪ ಹತೋಟಿಯಲ್ಲಿರಲಿ. ಮನ ಬಂದಂತೆ ನುಡಿದೆ ನುಡಿದಿದ್ದೆ ಆದರೆ ನಿಂತ ನೆಲದ ಮೇಲೆ ನಿನ್ನನ್ನು ಗುಂಡಿಟ್ಟುಕೊಳ್ಳಬಹುದಾಯಿತು. ನಾನು ಯಾರೆಂಬುದನ್ನು ಅರಿತುಕೊಂಡು ಮಾತನಾಡು. ನಿನ್ನಂತ ಹತ್ತು ಜನರ ಹುಡುಗಿಯರನ್ನು ನನ್ನ ಮನೆಯ ಬಾಗಿಲಲ್ಲಿ ನಿಲ್ಲಿಸಬಲ್ಲೆ.
ಹಾಗಾದ್ರೆ ನಾನು ನಿಮ್ಮ ಪಾಲಿಗೆ ಅಷ್ಟೊಂದು ರೂಪವತಿ ಏನು? ನಾನು ಅಷ್ಟೊಂದು ರೂಪವತಿ ಏನು?
ಅಂಬಿಕಾ, ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನನ್ನಾಗ ಮಾಡಿಬಿಟ್ಟಿದೆ.
ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಗನಾಗಿ ಈಜಬೇಕು ಈಜಬೇಕೆಂಬ ಬಯಕೆ ನನ್ನ ಮನದಲ್ಲಿ ಮೂಡಿದೆ. ಈಗ ನೀನು ನನ್ನ ಮಡಿಲಲ್ಲಿ ತುಂಬಿರೋ ಉಡೆ.
ಮುಚ್ಚ ಬಾಯಿ ಮೂರ್ಖ, ನೀನು ಮನ ಬಯಸಿದಂತೆ ಕುಕ್ಕಿ ತಿನ್ನೋದಕ್ಕೆ ಇದೇನು ದೇವದಾಸಿ ಅಕ್ಕಿ ಅಲ್ಲ, ದೇವರಿಗಾಗಿ ಮೀಸಲಿಟ್ಟಿರುವ ಪವಿತ್ರವಾದ ಅಕ್ಕಿ. ಅದರಂತೆ ಹೆಣ್ಣು ಹೊನ್ನು ಮಣ್ಣು ತನ್ನಿಷ್ಟಕ್ಕೆ ತಾನು ಎಲ್ಲವೂ ಕೂಡ ಒಲದ ಬರಬೇಕು. ಒಲ್ಲದ ಹೆಣ್ಣಿಗೆ ನೀನು ಕೈ ಹಾಕಿದ್ದೆ ನಿಜವಾದ್ರೆ ಸೇದುವ ಬಾವಿನಲ್ಲಿ ನೀರನ್ನ ನೀರಿನಲ್ಲಿ ಪ್ರತಿಬಿಂಬವನ್ನ ಕಂಡ ನಾಯಿ ಖುಷಿ ಪಟ್ಟಂತೆ ಸರಿ, ಉಪ್ಪಿಲ್ಲದ ಅಡುಗೆಯನ್ನ ನೀನು ಉಂಡಂತೆ ಸರಿ. ಈ ಮಾತುಗಳನ್ನ ಕೇಳಿ ಇನ್ನು ಮುಂದೆ ಮಾನವೀಯತೆಯಿಂದ ಬದುಕುದಾದ್ರೆ ಬದುಕು, ಇಲ್ಲವಾದರೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ ಕಣೋ ಕುಲಪಾತ.
ಬಾಯಿಗೆ ಬಂದಂತೆ ಬೊಗಳಿದ್ದೆ, ಆದರೆ ನನ್ನ ಪಿತ್ತ ನೆತ್ತಿಗೇರುತ್ತದೆ. ನೋಡು, ನೀವು ನೋಡು, ಈ ಸಮಯದಲ್ಲಿ ನಾವಿಬ್ಬರು ಸರಸವಾಡುವುದೇ ಉತ್ತಮ ಅವಕಾಶ. ಅದಕ್ಕಾಗಿ ಬರುತ್ತಾ ಇದ್ದೇನೆ.
ಓಹೋ, ಹೌದಾ
ಹೌದು,
ಮಿಸ್ಟರ್ ಮಾಂತೇಶ್? ಹಾಗಾದ್ರೆ ನಾನು ನಿಮಗೆ ಒಂದು ಪ್ರಶ್ನೆಯನ್ನ ಕೇಳ್ತೀನಿ, ಅದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ತೀರಾ?
ಕೇಳು, ಅದಕ್ಕೇನಂತೆ?
ಆ ಮನುಷ್ಯನಿಗೆ ತುಂಬಾ ಹೊಟ್ಟೆ ಹಸಿವಾದಾಗ ಹೊಟ್ಟೆಗೆ ಏನನ್ನ ತಿಂತಾನೆ?
ಇದೆಂತ ಪ್ರಶ್ನೆ? ಹಸಿದವನು ಅನ್ನವನ್ನು ತಿನ್ನದೆ ಮತ್ತೇನು ತಿನ್ನುತ್ತಾನೆ?
ಅದೇ ಹೊಟ್ಟೆ ಹಸಿವಾದಾಗ ಅನ್ನ ತಿನ್ನುವುದನ್ನ ಬಿಟ್ಟು ಸಗಣಿ ತಿನ್ನಬಹುದಲ್ಲ.
ಅಂಬಿಕಾ,
ಏಯ್! ಮುಚ್ಚೋ ಬಾಯಿ ಸಾಕು. ಈಗ ನೀನು ತಿನ್ನೋಕೆ ಬಂದಿರೋದು ಅನ್ನವಲ್ಲ ಸಗಣಿ. ನೋಡು, ಹೊಟ್ಟೆ ಹಸಿವಾದಾಗ ಅನ್ನ ಹೆಣ್ಣಿಗೊಂದು ಗಂಡು, ಗಂಡಿಗೊಂದು ಹೆಣ್ಣು ಅಂತ ಆ ದೇವರು ಈಗಾಗಲೇ ಸೃಷ್ಟಿ ಮಾಡಿರ್ತಾನೆ. ಅದನ್ನ ಮರೆತು ಪರ ಹೆಣ್ಣಿನ ಮೇಲೆ ನೀನು ಕಣ್ಣಾಡ್ಸೋದಕ್ಕೆ ಬಂದಿದ್ದೆ ನಿಜವಾದ್ರೆ ಈಗ ತಿನ್ನಲು ಬಂದಿರುವುದು ನೀನು ಅನ್ನವಲ್ಲ, ನೀನು ಸಗಣಿ ತಿಂದಂತೆ ಸರಿ.
ಸಾಕು, ನಿಲ್ಲಿಸು ನಿನ್ನ ವೇದಾಂತದ ಮಾತುಗಳನ್ನು. ನಿನ್ನ ನಿನ್ನ ವೇದಾಂತದ ಮಾತುಗಳನ್ನು ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ. ಈಗ ನೀನು ಈಗ ನಾನು ಒಂದೇ ನಿರ್ಧಾರ ಮಾಡಿಕೊಂಡು ಬಂದಿದ್ದೇನೆ. ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಗನಾಗಿ ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಗನಾಗಿ ನಿನ್ನ ನೈಜಬೇಕು ಬಂದು ಇಲ್ಲ. <laughs>
ಓಹೋ, ಇವನು ಒಳ್ಳೆಯ ಮಾತಿಗೆ ಬಗ್ಗುವನಲ್ಲ ಅಂತ ಕಾಣಿಸುತ್ತೆ. ನಾನು ಇವನೊಂದಿಗೆ ಆಟ ಮಾಡಿದೆ ನಿಜವಾದ್ರೆ ನನ್ನ ಪ್ರಾಣವನ್ನ ನಾನು ಕಳೆದುಕೊಳ್ಬೇಕಾಗತ್ತೆ. ಮಾಂತೇಶ್, ನೀನು ನನ್ನನ್ನ ಇಷ್ಟೊಂದು ಮನಸಾರೆ ಪ್ರೀತಿ ಮಾಡ್ತಿರೋ ವಿಷಯ ನನಗೆ ತಿಳಿಲೇ ಇಲ್ಲ. ನೀನು ನನ್ನ ಸಲುವಾಗಿ ಪ್ರಾಣ ಕೊಡೋದಕ್ಕೆ ಸಿದ್ಧವಾಗಿದ್ಯಾ? ಹಾಗಾದ್ರೆ ಈ ಕ್ಷಣದಿಂದ ನಾನು ನಿನ್ನನ್ನ ಪ್ರೀತಿಸ್ತೀನಿ. ಇವತ್ತು ನಾಳೆ ನಡಿಬೇಕಾಗಿರೋ ನನ್ನ ಮದುವೆ ಇವತ್ತೇ ನಿಂತು ಹೋಗ್ಲಿ. ಇಂದಿಗೆ ಈ ಕ್ಷಣವೇ ನನ್ನ ನಿನ್ನ ಪ್ರೇಮ ಪ್ರಾರಂಭವಾಗಲಿ.
ಈ ಮಾತು ಸತ್ಯವೇ ಅಂಬಿಕಾ?
ಸತ್ಯವಲ್ಲದೆ ನೀನನ್ನ ಬಿಟ್ಟರೆ, ನಿನ್ನಂತವನಿಗೆ ಮೋಸ ಮಾಡಿದ್ರೆ ನಿನ್ನಂತ ಪುಣ್ಯವಂತ ನನಗೆ ಸಿಗಬೇಕಲ್ಲ.
ಇದರಲ್ಲಿ ಏನಾದರೂ ಮೋಸವಿಲ್ಲ ತಾನೇ?
ಸಾಧ್ಯವೇ ಇಲ್ಲ.
ಹಾಗಾದರೆ ಪ್ರಾರಂಭವಾಗಲಿ ನಮ್ಮಿಬ್ಬರ ಪ್ರೇಮದ ಪ್ರಣಯ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಹೋ ಪ್ರೇಮಿಯೇ, I love you, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರೆ ಆಕಾಶವು ಬೆಳಗಬಲ್ಲದೆ ಚಂದ್ರನಿಲ್ಲದೆ. ತಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ, ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ. ಓ ಎಷ್ಟೋ ಸಾರಿ ಅಪ್ಪಿದರು ಬೇಡವೆನ್ನದು ಸಾಗರಕ್ಕೆ ಆ ತೀರವು. ಈ ಪ್ರೇಮ ವಿರಹವು ಸಿಹಿಯಾದ ಯಾತನೆ, ಹೃದಯ ಒಂದು ದೇಗುಲ ಪ್ರೀತಿಯ ದೇವರು, ಹೃದಯ ಒಂದು ದೇಗುಲ ಪ್ರೀತಿಯ ದೇವರು. ಕಾಯವಚ ಮನಸ ಆರಾಧಿಸು, ಕಾಯವಚ ಮನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.
ಏ ಮಾಂತೇಶ, ನೆನೆಸ್ಕೊಳ್ಳು, ನಿನ್ನ ಮನೆಯ ದೇವರನ್ನ ನೆನೆಸಿಕೋ. ನೋಡು, ಈಗ ನನಗಿರುವ ನಿರ್ಧಾರ ಒಂದೇ ಒಂದು, ಈ ಪಿಸ್ತೂಲಿಂದ ನಿನ್ನ ಪ್ರಾಣವನ್ನ ಕಳೆದುಕೊಳ್ಬೇಕು ಒಂದು, ಇಲ್ಲ ನನ್ನನ್ನ ಬಿಟ್ಟು ನೀನು ಇಲ್ಲಿಂದ ಸುಮ್ಮನೆ ಹೋಗ್ಬೇಕು ಇನ್ನೊಂದು. ಏಕೆ ಪಿಸ್ತೂಲ್ನ ಕಂಡ ತಕ್ಷಣ ಮಾತೇ ಬರ್ತಾ ಇಲ್ಲ? ಏಕೆ ಮಾತು ಮರ್ತೋಯ್ತು? ಅಥವಾ ನಿನ್ನ ರಕ್ತ ಎಪ್ಪು ಕಟ್ಟಿತೋ ಅಥವಾ ಧೈರ್ಯ ಕುಗ್ಗಿ ಹೋಗಿತ್ತೋ? ಮಾತಾಡಲೇಬೇಕಪ್ಪ.
ಹಾ ಅಂಬಿಕಾ, ಅಂಬಿಕಾ, ದಯವಿಟ್ಟು ಗುಂಡಿ ಹಾರಿಸಿಬೇಡ. ಹಾ ಹಾ ನಾನು ಹೋಗುತ್ತೇನೆ. ಹಾ ಯಾರಲ್ಲಿ?
ಬೇಡ, ಹತ್ತಿರ ಬರಬೇಡ. ಬಂದಿದ್ದೆ ನಿಜವಾದ್ರೆ ನಿನ್ನ ರಕ್ತವನ್ನ ಕುಡಿಯುವ ರಾಕ್ಷಸೆ ನಾನಾಗಬೇಕಾಗತ್ತೆ ಮಗನೇ.
ಕೇಡಿನ ಬುದ್ಧಿ ಕಲಿಯದೆ ಹಾವಿನ ಹುತ್ತಕ್ಕೆ ಕೈ ಹಾಕಿದಂತಾಯಿತು. ಎಷ್ಟೇ ಆದರೂ ನೀನು ಒಂದು ಹೆಣ್ಣು, ಎಷ್ಟೇ ಆದರೂ ನೀನು ಒಂದು ಹೆಣ್ಣು, ಹೆಣ್ಣಿನ ಬುದ್ಧಿ ಮೊಣಕಾಲ ತೆಳಗೆ ಎನ್ನುವುದನ್ನು ತೋರಿಸಿಯೇ ಬಿಟ್ಟಿಯಲ್ಲ. ಈಗ ನಿನ್ನ ಪ್ರಾಣ ನನ್ನ ಕೈಯಲ್ಲಿ ಉಳಿಯಲಾರದು. ಹಂ, ನೆನೆಸಿಕೋ ನಿನ್ನ ಮನೆಯ ದೇವರನ್ನು.
ಏ ಚಾಂಡಳ, ನನ್ನನ್ನ ಬಿಟ್ಬಿಡು, ನನ್ನನ್ನೇನು ಮಾಡ್ಬೇಡ.
ಬಹುದಿನಗಳ ಹಂಬಲವನ್ನು ಈಗ ನಾನು ಗೆದ್ದುಕೊಂಡೆ. ನಿನ್ನ ಯೌವನದ ಒಳೆಯಲ್ಲಿ ಅಂಬಿಗನಾಗಿ ನಿನ್ನ ಮ ನಿನ್ನ ಮ ನಿನ್ನ ಮೈ ಮುಟ್ಟಿದ ಮೊದಲನೇ ಪುರುಷ ನಾನೇ. ಮದುವೆ ನಡೆಯುವುದು ಅರವಿಂದನೊಂದಿಗೆ. ಇದಕ್ಕೆ ಎನ್ನುವರು ಯಾರ ಹೂವು ಯಾರೇ ಮುಡುಗಿ ಎಂದು.
ಅಯ್ಯೋ ದೇವರೇ, ಅಯ್ಯೋ ಸೃಷ್ಟಿಕರ್ತ ಶಿವನೇ, ಇದು ನಿನಗೆ ನ್ಯಾಯವೇನು? ಇದು ನಿನಗೆ ಧರ್ಮವೇನು? ನನ್ನ ಹುಟ್ಟು ಸಾವು ಎನ್ನುವ ಮಧ್ಯೆ ಈ ಬದುಕನ್ನ ಇಷ್ಟೊಂದು ವಿಭಿನ್ನವಾಗಿ, ಇಷ್ಟೊಂದು ವಿಚಿತ್ರವಾಗಿ ನೀನು ಬರೆದಿರುವೆ ಎಂದು ನಾನು ಭಾವಿಸಲಿಲ್ಲ ತಂದೆ, ನಾನು ಭಾವಿಸಲಿಲ್ಲ. ನನ್ನದು ಶೀಲದ ಶೀಲವೇ ಕಳಚಿ ಹೋಯಿತಲ್ಲ. ಈ ನನ್ನ ಹಾಳಾದ ಮುಖವನ್ನ ನನ್ನ ಪ್ರಿಯತಮ ಅರವಿಂದನಿಗೆ ನಾನು ಹೇಗೆ ತೋರಿಸಲಿ? ನಾನು ಹೇಗೆ ತೋರಿಸಲಿ? ಈ ಅಂಬಿಕಳನ್ನ ಪವಿತ್ರವಾದ ವಸ್ತು ಎಂದು ತಿಳಿದುಕೊಂಡು ಮದುವೆಯಾಗಲು ಬರುತ್ತಿರುವ ನನ್ನ ಪ್ರೀತಿಯ ಅರವಿಂದನಿಗೆ ಈ ನನ್ನ ಭಾವಚಿತ್ರವನ್ನ ನಾನು ಹೇಗೆ ತೋರಿಸಲಿ? ಇಲ್ಲ, ಸಾಧ್ಯವೇ ಇಲ್ಲ.
ಅಂಬಿಕಾ, ಸ್ವರ್ಗ, ಸಿರಿ, ಸಂಪತ್ತು ಇವೆಲ್ಲ ನನಗೆ ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆ, ಶೀಲ, ಸ್ವರ್ಗದ ಸಮಾನವಾದ ನಿನ್ನ ಸೌಂದರ್ಯ, ಶ್ರೀಗಂಧದಷ್ಟು ಪರಿಮಳವಾದ ಶುದ್ಧ ನಿನ್ನ ಗುಣ, ಇದರ ಮುಂದೆ ನನ್ನ ಕಣ್ಣಲ್ಲಿ ಸ್ವರ್ಗ ಕೀಳು, ನನ್ನ ಕಣ್ಣಿಗೆ ನಿಜಕ್ಕೂ ಕೀಳಾಗಿ ಕಾಣುವುದು ಅಂಬಿಕಾ.
ಇಲ್ಲ, ಹಾಗಂತ ಈಗ ನನ್ನ ಶೀಲವೇ ನಾಯಿ ಮುಟ್ಟಿದ ಮಡಕೆ ಅಂತಾಗಿದೆ. ಹೀಗಿರುವಾಗ ನಾನು ನಿನ್ನನ್ನು ಮದುವೆಯಾಗಲು ಸಾಧ್ಯವಿಲ್ಲ ಅರವಿಂದ್, ಸಾಧ್ಯವಿಲ್ಲ. ನಾಳೆಯ ದಿನ ಮದುವೆಯ ಮಂಟಪದಲ್ಲಿ ಮದುಮಗಳಾಗಿ ಕುಳಿತುಕೊಳ್ಳಬೇಕಾಗಿದ್ದ ಈ ಅಂಬಿಕಳ ಶೀಲ ನಾಯಿ ಮುಟ್ಟಿದ ಮಡಕೆ, ನಾಯಿ ಮುಟ್ಟಿದ ಮಡಕೆ. ನನ್ನ ಶೀಲವನ್ನ ಕಳೆದುಕೊಂಡು ನನ್ನ ಪ್ರಿಯಕನಾದ ಅರವಿಂದನ ನಾನು ಮದುವೆಯಾಗಲು ಸಾಧ್ಯವಿಲ್ಲ. ಇಲ್ಲ, ಹಾಗಂತ ನಾನು ಬದುಕಿರಲು ಸಾಧ್ಯವಿಲ್ಲ. ಹೌದು, ಈ ಕ್ಷಣವೇ ನಾನು ಸಾಯಲೇಬೇಕು, ಈ ಕ್ಷಣವೇ ನಾನು ಸಾಯಲೇಬೇಕು.